ಮಾಡಿ ಏನು ಮಾತಾಡ್ಬೇಡ, ಚೊಪ್ ಕೊಡ್ರಿ. ಇಲ್ಲ ಅಂದ್ರೆ ನೀವು ಇಬ್ರು ಕೂಡಿದ್ರ ಅಂದ್ರೆ ಮಾತಾಡ್ಬಿಡ್ತೀರಿ.
ಸಭೆಗೆ ಆಗಮಿಸಿದಂತ ಬಿಜಾಪುರ, ಗುಲ್ಬರ್ಗ, ಧಾರವಾಡ ಎಲ್ಲ ಜಿಲ್ಲೆಯ ಬಂಧು ಭಗಿನಿಯರಿಗೆ ಆತ್ಮೀಯ ಸ್ವಾಗತವನ್ನು ಬಯಸಿ, ಈಗ ಕೇಂದ್ರ ಸರ್ಕಾರ ಆರ್ಥಿಕ ಮತ್ತು ಸಾಮಾಜಿಕ ಸರ್ವೆ ಮಾಡಲಿಕ್ಕೆ, ಅದಕ್ಕೆ ಈಗ ನಾವು ಆದಿಬಣಜಿಗರೆಲ್ಲರೂ ಲಿಂಗಾಯತರು ಹೌದು, ವೀರಶೈವರು ಹೌದು.
ಹಾ.
ಅದಕ್ಕಾಗಿ ಈ ನಮಗೆ ಮುಂದಿನ ಮಕ್ಕಳಿಗೆ ಶೈಕ್ಷಣಿಕ ವೇದಿಕೆಯಿಂದ ಹೊರಗೆ ಹೋಗ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ನಾನು ಬೇಡಿಕೊಳ್ತೇನೆ. ಈಗ ನಮ್ಮ ಧರ್ಮ ಅಂತೂ ಹಿಂದೂ, ಅದಂತೂ ಯಾವಾಗ ಇಲ್ಲಲ್ಲ. ಧರ್ಮ ಹಿಂದೂ, ಜಾತಿ ಆದಿಬಣಜಿಗ ಮತ್ತು ಉಪಜಾತಿ ಆದಿಬಣಜಿಗ, ಇದು ಎಲ್ಲ ಕಡೆಯಿಂದ ಒಂದು ಒಗ್ಗಟ್ಟಿನಿಂದ ಹೋದ್ರೆ ನಮ್ಮ ಮುಂದೆ ನಮ್ಮ ಮಕ್ಕಳಿಗಂತೂ ಆಗಲಿಲ್ಲ, ನಮಗೂ ಆಗ್ಲಿಲ್ಲ, ನಮ್ಮ ಮಕ್ಕಳಿಗೂ ಆಗ್ಲಿಲ್ಲ, ನಮ್ಮ ಮೊಮ್ಮಕ್ಕಳಿಗಾದ್ರೂ ಏನಾದರೂ ಅದೊಂದು ಸ್ವಲ್ಪ ಆಗ್ಲಿ ಅಂತ ತಿಳ್ಕೊಂಡು ಎಲ್ಲ ಜಾತಿ ಮತ್ತು ಉಪಜಾತಿ ಎರಡೂ ಕಾರಣದಲ್ಲಿ ಆದಿಬಣಜಿಗ ಅಂತ ತಿಳ್ಕೊಂಡು ಬರ್ತಾರೆ ತಿಳ್ಕೊಂಡು ತಮ್ಮೆಲ್ಲರಿಗೆ ವಿನಂತಿಸ್ಕೊಳ್ತೇನೆ.
ನನ್ನ ಹೆಸರು ಗಂಗಪ್ಪ ಗಂಗಪ್ಪ ವಾರಡಿ. ನಾನು ಬಾಗಲಕೋಟೆಯಿಂದ ಬಂದಿನಿ. ನಾನು ವೈದ್ಯನಾಥ್ ಹಿಂದೂ ಭಾಳ ತಿರುಗಾಡಿ ಮತ್ತು ಶಂಕರಗೌಡ ಅಧ್ಯಕ್ಷ ಅಂತ ಇದ್ನಿ, ಗಾಡಿಗಳ ಅಧ್ಯಕ್ಷ ಇದ್ನಿ, ಪ್ರಕಾಶ್ ಪಾಟೀಲ್ ಅಧ್ಯಕ್ಷ ಅಲ್ಲ ಅದನ್ನು ಈಗ.
ಕಾಲಮ್ ಬರ್ಸ್ಬೇಕು, ಜಾತಿ ಆದಿಬಿಟ್ಟು ಬರ್ಸ್ಬೇಕು ಅಂತ ತಿಳ್ಕೊಂಡು ಬರ್ಸ್ಬೇಕು ಅನ್ನೋದು ಈ ಸಭ ಈ ಸಭೆಯ ಒಂದು ನಿರ್ಣಯ ಅಷ್ಟೇ.
ನೀವು ವೈಯಕ್ತಿಕ ಹೇಳ್ಬಿಡ್ರಿ.
ಅದು ನೀವು ಇದಕ್ಕೆ ಮುಂದೆ ಈ ಇದಕ್ಕೆ ಮುಂದೆ ಒಂದ್ ಮಿನಿಟ್, ಇದಕ್ಕೆ
ಸಭೆ ನಿರ್ಣಯ
ನಮಗ ಒಪ್ಪಿಗೆ ಇಲ್ಲ ಸಭೆ.
ಮುಂದೆ ಇದಕ್ಕೆ ಮುಂದೆ ಹೇಳ್ತೀನಿ ಕೇಳ್ರಿ. ಇದಕ್ಕೆ ಮುಂದೆ ಲಿಂಗಾಯತ ಬರ್ಸಿದ್ರೆ ಚೆನ್ನಾಗಿತ್ತು ಅಂತ ತಿಳ್ಕೊಂಡು ಆಮೇಲೆ ಬಂದ್ರೆ ನೀವೇ ಜವಾಬ್ದಾರಿ, ಈ ಸಭೆನೇ ನೀವು ಜವಾಬ್ದಾರಿ, ಈ ಸಭೆನೇ ಜವಾಬ್ದಾರಿ.
ಎಲ್ಲ ಎಲ್ಲ ಸಭೆನೇ ಜವಾಬ್ದಾರಿ.
ಅದಕ್ಕೆ ಒಂದ್ ವೇಳೆ ಲಿಂಗಾಯತ ಅಂತ ಬರ್ಸೇ ಬರ್ಸಿದ್ರೆ ನಮ್ಮ ಆ ಸಿಗ್ತಿತ್ತು, ಈ ಸಿಗ್ತಿತ್ತು, ಅದು ಬರ್ಸೇ ಇದ್ದಕ್ಕೆ ನಮ್ಗೆ ಈ ಸಿಗೋದು ಆ ಸಿಗೋದು ಅಂತ ಬಂದ್ರೆ ಈ ಸಭೆನೇ ನಿರ್ಣಯ.
ಹಾಂ,
ಇದ್ರೊಳಗೆ ಏನ್ ಬರ್ತಿರಲ್ಲ, ಯಾರ್ಯಾರು ಬರ್ತೀರಿ, ಯಾರ್ಯಾರು ಅಭಿಪ್ರಾಯ ಕೊಟ್ಟರೆ ನಾನು ಡಿಸ್ಟರ್ಬ್ ಮಾಡಿದ್ದೇನೆ. ಇಪ್ಪತ್ತು ಮಂದಿ ಹೆಸರು ಯಾರು ಬರ್ತಿದ್ರೆ ಅವ್ರು ಡಿಸ್ಟರ್ಬ್ ಮಾಡ್ತೇನೆ. ಆದ್ರೆ ಅವರೇ ಜವಾಬ್ದಾರಿ, ಅವ್ರವ್ರು ಈ ಸಭೆನ ಜವಾಬ್ದಾರಿ, ಈ ಸಮಾಜನ ಜವಾಬ್ದಾರಿ.
ನಿಮ್ಮ ಅಭಿಪ್ರಾಯ ಹೇಳಿ.
ಆಯ್ತಲ್ಲ, ಮುಗೀತಾ?
ಆಯ್ತು.
ಈ ಮುಂದೆ
ಅಲ್ಲ ಸರ್,
ಸಭೆದ ಜವಾಬ್ದಾರಿ ಅಂದ್ರ ಅದ್ರಾಗ ನೆಗೆಟಿವ್ ಪಾಸಿಟಿವ್
ತಿಳ್ಕೊಂಡು ಹೊಡೆದಾಡೋರು ನಾವು ಅದೇವಿ. ದರ್ಶ ಆಮೇಲೆ ಬೊಮ್ಮಾಯಿ ಬಸವರಾಜನ ಟೂ ಡಿ ಮಾಡಿದಾಗ ಅದ್ರಾಗ ಲಿಂಗಾಯತ ಕೊಟ್ಟಾಗ ಸೇರಿಸಾಗ ತ್ರೀ ಡಿ ಸೇರಿಸಿದಾಗ ಅವಾಗಲೂ ನಾವು ಅವ್ರ ಮೆರವಣಿಗೆ ಮಾಡಿ ಅವ್ರಿಗೆ ಅಭಿನಂದನೆ ಸಲ್ಲಿಸೋದು ಐತೆ. ಇಂಥವೆಲ್ಲ ಈ ವೈದ್ಯದ್ದು ಬರೀ ಎರಡು ಮೂರು ವರ್ಷ ನಾವು ಲಿಂಗಾಯತ ಅಲ್ಲ ಅಂದ್ರೆ ಡಿಸೈಡ್ ಬರ್ತೇವೆ ಅಂದ್ರೆ ಅದು ನೀವು ನೀವು ಮಾಡಬಾರ್ದು. ನಾವು ಏನು ಮಾಡ್ತೀವಿ? ಸಭೆ ನಾವು ಜನಾಭಿಪ್ರಾಯ ನಾವು ಮಾಡಿಲ್ಲ.
ಜನಾಭಿಪ್ರಾಯ ಅಂದ್ರೆ ಜನಾಭಿಪ್ರಾಯ ವಿಚಾರಕ್ಕೆ ಬರಬೇಡ್ರಿ, ನಮ್ಮ ಸೂಕ್ತವಾಗಿ.
ಆ ಕಡೆ ಬರಂಗಿಲ್ಲ ನಾವು, ಆ ಕಡೆ ಬರಂಗಿಲ್ಲ ನಾವು, ಇಲ್ಲೇ ಕುಂದ್ರಲ್ಲ.
ಎಷ್ಟು ಸೇರಿದವ್ರು ಕವರ್ ಮಾಡ್ಕೊಂಡು ಬರ್ರಿ.
ಕೊಡ್ತೀವಿ.
ವಿರೂಪಾಕ್ಷರ. ಆದಿ ಬಣಜಿಗ ಬಾಂಧವರಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳೋದೇನೆಂದರೆ, ತಾರೀಕು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರದಲ್ಲಿ ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಆದಿಬಣಜಿಗ ಸಮಾಜದ ಸಭೆ ನಡೆಯಿತು. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿನಿಂದ ಹಿಂದುಳಿದ ವರ್ಗದ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆಯನ್ನು ಸಮೀಕ್ಷೆಯನ್ನು ಪ್ರಾರಂಭ ಮಾಡೋರಿದ್ದಾರೆ. ಈ ಸಮೀಕ್ಷೆಯಲ್ಲಿ ಆದಿಬಾಣಿ ಆದಿಬಣಜಿಗ ಬಾಂಧವರು ಕಾಲಮ್ ನಂಬರ್ ನಾಲ್ಕು, ಏಳು, ಎಂಟು ಇದರಲ್ಲಿ ಕಾಲಮ್ ನಂಬರ್ ನಾಲ್ಕರಲ್ಲಿ ಆದಿಬಣಜಿಗ ಲಿಂಗಾಯತ, ಕಾಲಮ್ ನಂಬರ್ ಏಳರಲ್ಲಿ ಆದಿವೀರಶೈವ, ಕಾಲಮ್ ನಂಬರ್ ಎಂಟರಲ್ಲಿ ಕೇವಲ ಆದಿಬಣಜಿಗ ಅಂತ ಮೂರು ಆಪ್ಷನ್ಗಳನ್ನು ಹಿಂದುಳಿದ ವರ್ಗದ ಆಯೋಗ ನಮ್ಮ ಸಮಾಜಕ್ಕೆ ಕೊಟ್ಟಾಗಿದೆ. ಅದರಲ್ಲಿ ಈ ಹಿಂದೆ ಎರಡು ಸಾವಿರದ ಹದಿನೈದರಲ್ಲಿ ನಡೆದಂಥ ಸಮೀಕ್ಷೆಯಲ್ಲಿ ಕೂಡ ನಾವು ಆದಿಬಣಜಿಗ ಲಿಂಗವಂತ ಅಂತಲೇ ನಾವು ಬರೆಸಿದ್ದೇವೆ. ಎಲ್ಲ ಇಲ್ಲಿವರೆಗೂ ಆದಂಥ ನಾಲ್ಕೈದು ಹಿಂದುಳಿದ ವರ್ಗಗಳ ಆಯೋಗದವರು ನಮ್ಮನ್ನು ಆದಿಬಣಜಿಗ ಲಿಂಗಾಯತ ಅಂತಲೇ ಗುರುತು ಗುರುತಿಸಿರುವುದರಿಂದ ಮತ್ತು ಕೇಂದ್ರ ಸರ್ಕಾರದಲ್ಲಿ ಮತ್ತು ರಾಜ್ಯ ಸರ್ಕಾರದಲ್ಲಿ ಸರ್ಕಾರದ ಸವಲತ್ತುಗಳನ್ನು ಪಡೆಯುವ ಸಲುವಾಗಿ ಆದಿಬಣಜಿಗ ಲಿಂಗಾಯತ ಅಂತಲೇ ಬರೆಸೋದು ಭಾಳ ಅವಶ್ಯ ಇದೆ. ಕಾರಣ, ಇಲ್ಲಿವರೆಗೂ ಯಾರೇ ಏನು ಹೇಳಿರಲಿ, ಆದಿಬಣಜಿಗ ಅಂತ ಕೇವಲ ಸಮೀಕ್ಷೆಯಲ್ಲಿ ಹೇಳಬೇಕಂತ ಇದ್ದರೂ ಕೂಡ ಅದು ಸಮಂಜಸ ಅಲ್ಲ. ಆದಿಬಣಜಿಗ ಲಿಂಗಾಯತ ಅಂತಲೇ ಬರೆಸಬೇಕು ಅಂತ ತಿಳ್ಕೊಂಡು ಈ ಮೂಲಕ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೆ.
ಸರ್, ಹೆಸರು ಇರೋದು?
ರೇಣುಕ ಆರ್ ಬಿ ಶಂಕರಗೌಡರ್, ಅಖಿಲ ಕರ್ನಾಟಕ ವೀರಶೈವ ಆದಿಬಣಜಿಗರ ಸಂಘದ ಸಮಾಜದ ರಾಜ್ಯಾಧ್ಯಕ್ಷರು.
ದಿವಸ ಏಳು ಒಂಬತ್ತು
ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿದ
ಜೋರಾಗಿ ಹೇಳಿ ಸರ್, ಸ್ವಲ್ಪ ಜೋರು.
ಜರುಗಿದ ಸಮಾಜದ ಸಭೆ ಸಭೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಆರ್ ಪಿ ಶಂಕರಗೌಡರು ತಮ್ಮ ಅಭಿಪ್ರಾಯವನ್ನು ಮತ್ತು ಸಭೆಯಲ್ಲಿ ನಿರ್ಣಯ ಆದಂಥ ವಿಷಯದ ಬಗ್ಗೆ ತಮ್ಮ ಮುಂದೆ ಹೇಳಿ, ಜನರಲ್ಲಿ ಈ ರೀತಿ ಮುಂದಿನ ಗಣತಿಯಲ್ಲಿ ಅನುಸರಿಸಬೇಕಂಥೇಳಿ ನಮ್ಮ ಸಮಾಜದ ಬಾಂಧವರಲ್ಲಿ ಕೇಳಿಕೊಂಡೆ. ತಮ್ಮ ಮಾತನ್ನು ಮುಕ್ತಾಯ ಮಾಡೋದು. ಎಸ್ ಪಿ ಬಿರಾದಾರ ರಾಜ್ಯದ ಉಪಾಧ್ಯಕ್ಷ, ವೀರಶೈವ ಆದಿಬಣಜಿಗರ ರಾಜ್ಯದ ಉಪಾಧ್ಯಕ್ಷ.
ಸಂಘಟನೆಯ ಉಪಾಧ್ಯಕ್ಷರಾದಂಥ ಎಸ್ ಪಿ ಬಿರಾದಾರ್ ಅವರು, ಮಲ್ಲಿನಾಥ್ ಬಿರಾದಾರ್ ಅವರು, ಬಸಲಿಂಗಪ್ಪ ದೇವಟಾರ್ ಅವರು, ಡಾಕ್ಟರ್ ಬಸಲಿಂಗಪ್ಪ ದೇವಟಾರ್ ಅವರು, ಗುರುಬಸಪ್ಪ ಪಾಟೀಲ್, ಎಸ್ ಎಸ್ ಬೆಂಗಿ ಮತ್ತು ಮತ್ತು
ಈರಣ್ಣ ತೊಂಡಿಕಟ್ಟಿ,
ಶ್ರೀಮಂತರಾವ್ ಬೋದೆ,
ಬಸವರಾಜ್ ಜೋರಾಪುರ,
ಬಸವರಾಜ್ ಜೋರಾಪುರ, ಮುಧೋಳ ಮತ್ತು ಬನಹಟ್ಟಿ ಕಡೆಯಿಂದ ಆಗಮಿಸಿದಂಥ ವೈಭವ ಯಾದವಾಡ್, ರಾಜು ದೇವಪೂಜಿ,
ಇವರು
ಚಿನ್ ಹೆಸರು ಚಿಂಚಲಿ ಅವರು, ವಿರೂಪಾಕ್ಷಿ ಉಳ್ಳಾಗಡ್ಡಿ ಅವರು, ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದ ಶರಣಪ್ಪ ಅಲ್ಕೋಲೆ ಅವರು ಮತ್ತಿತರರು ಹಾಜರಿದ್ದರು.
ಬರ್ರಿ ಜಲ್ದಿ ಬರ್ರಿ. ಕುರ್ಚಿ ಖಾಲಿ ಬರ್ರಿ.
ಬೆಂಗಳೂರು ಸಿಕ್ಕಿರಲ್ಲ? ಇಲ್ಲ. ಹಾ ರೀ. ಹಾ. ಆಯ್ತು ಆಯ್ತು.